ರೋಡ್ ಚಲೋ ಇದೆ, ಹಿಂಗೆ ಹಿಂಗೆ ಸೆಕೆಂಡ್
ಈಗ ಬರ್ತಾನೆ ಮಧ್ಯಾಹ್ನ.
ಹಾಂ ಹಾಂ,
ಗೇರ್ನಾಗೆಲ್ಲ ಹೋಗ್ಬೇಕು.
ನಾ ಇಲ್ಲಿ ಬಂದೆ ಈಗ ಮನೆ ಹತ್ರ.
ಟಾಪ್ ಆ್ಯಂಡ್ ಟಾಪ್ sirsi ಹೋಗೋದು, ತಲೆ ಬಿಸಿ ಇಲ್ಲ.
sirsi.
ಹೌದು.
ಹ್ಞೂ.
ಅಲ್ಲಿಂದ ಹತ್ರ sirsi ಹೋದ್ರೆ
ಮತ್ತೆ ಒಂದು 4-5 ಕಿಲೋಮೀಟರ್ ದೂರ ಆಗ್ತದೆ.
ಹಿಂಗಾದ್ರೆ ನಿಮಗೆ
ಅಷ್ಟೇ.
ದೂರ ಆದ್ರೂ ಚಲೋ ಉಂಟು.
ಆಗ ರೋಡ್
ಇಲ್ಲೇ ನಿಂತ್ಕೊತಿದ್ಯಾ?
ಅಂಗಡಿ.
ಓ, ಇಲ್ಲಿ ಹೋದ್ಯಾ ಅಲ್ಲಿ ತಿರುಗಬೇಕು, ಅಲ್ಲಿ ಹೋದ್ಯಾ ಅಲ್ಲಿ ತಿರುಗಬೇಕು, ಅಲ್ಲಿ ಹೋದೆ
ಏನಕ್ಕೆ
ಹಾಂ ಹಾಂ,
ಅಲ್ಲಿ ಅಕ್ಕ ಹತ್ಬೇಕು, ಅಲ್ಲಿ ಹೋದೆ ಇನ್ನೊಬ್ಬನ ಕೇಳಬೇಕು, ಎಲ್ಲ ಜಂಜಾಟ.
ಫಾರ್ ನಂಬರ್ 3 ಅದೇ, ಫಾರ್ ನಂಬರ್ 3 ಅದೇ ಯಾರು ಆಫೀಸು.
ದೇವ್ರೇ.
ಈ ರೋಡ್ ಹತ್ರನ sirsi ರೋಡ್ ಹತ್ರ ನೋಡ.
ಗಾಯ್ಸ್, ನಮ್ಮ ಫ್ರೆಂಡ್ಗೆ ಇಲ್ಲಿ ಮ್ಯಾಪ್ ಹಾಕು ಅಂತ ಹೇಳಿದೆ ನೋಡಿ, ಒದ್ದಾಡ್ಕಂತವನೆ. ಇಲ್ಲೊಂದು ಹೋಟ್ಲ್ ಬಂದಿದೆ ಫ್ರೆಂಡ್ಸ್, ತಿಂಡಿ ಏನಾದ್ರು ನೋಡ್ಬೇಕು, ಗೊತ್ತಿಲ್ಲ. ಎಂತ ತಿಂಡಿ? ಎಂತ ಎಂತ
ತಿಂಡಿ ಹಾಲದೆ ಮೊಸರದೆ ಟೀ ಇದೆ ರಿಚಾರ್ಜ್
ರೀಚಾರ್ಜ್
ಕಿರಾಣಿ ಸಾಮಾನು
ಮಿಸಲ್ ಬಾಜಿ ಇರ್ಬೇಕು. ಹಿಂದೆ ಹಿಂದೆ ಕೇಳೋರ್ಗೆ.
ಮನೆ ಕೊಟ್ಟು ಚಾ ಮಾಡಿ ನಾನು
ಕಡೆ ಬಂದ ಕಡ
ಮಿಸಲ ಮೂರು ಮಿಸಲ್
ಆಯ್ತು ಗೈಸ್, ಹನುಮಂತನಿಗೆ ಬನ್ಸ್ಬೇಕಂತೆ.
ಮೂರು ಮಿಸಲ್ ನಾ ವಾಟರ್ ಮಿಸಲ್
ಅದಕ್ಕೆ ಮಲ್ಲೆ ಅಂತ ತಿಂದಾಗರೇನು? ಹಾಂ, ರೇಷನಕ್ಕೆ ಈಗ ರೇಷನಕ್ಕೆ ಖಾಲಿ ಆಗುದಿಲ್ಲಲ್ಲ.
ಅದು 400 ಪೆಟ್ರೋಲ್ ಆಗ ನೋಡ್ಕೊಂಡೆ ನಾನು.
ಹ್ಞೂ,
ಇಲ್ಲೇ ಹತ್ರದ ಹತ್ರ ಮಾಡ್ಕೊಂಡೆ.
ಅಲ್ಲ ಅವ್ನು ಸಾಕು, ಒಂದು ಗಾಡಿ ಕೊಡ್ತದೆ, ಮೈಲೇಜ್ ಕೊಡ್ತದೆ.
ಮತ್ತವ
ಇಲ್ಲಿ ಹಳ್ಳಿ ಕಡೆ ನೋಡಿ ಇಂಥ ಶಾಪಲ್ಲೇ ಸಿಗ್ತದೆ ಪೆಟ್ರೋಲ್ ಬೇಕು ಅಂದರೆ. ನೀವಿಂಥ ಶಾಪಲ್ಲೇ ಬಂದು ಪೆಟ್ರೋಲ್ ತೊಗೊಂಡೋಗ್ಬೋದು.
ಮರ ಯಾವುದು
ಬನ್ಸ್ಬೇಕು. ಬಾ, ಅದು ಮಸಾಲೆ ತುಂಬ ಹಾಕಿಟ್ಟಿದ್ದಾರೆ.
ಯಾವ ಇದು ಎಣ್ಣೆ
ಹ್ಞೂ
ಎಣ್ಣೆ ಸಾರು, ಎಣ್ಣೆ ಸಾರು, ಎಣ್ಣೆ ಮಸಾಲೆ ಹಾಕಿ ಬಿಸಿ ಮಾಡ್ಕೊತಾರೆ.
ಹ್ಞೂ ಹ್ಞೂ ಮತ್ತೆಂಥದ್ದು?
ಮತ್ತೆ
ಮಾತೇ ಇಲ್ಲ.
ಫಾಲ್ಸ್ ಹೋಗ್ತಾವಲ್ಲ, ಸ್ವೀಟ್ಗೆ ಏನು ಬೇಕಂತ ತಗೊಂಡೋಗ್ತೀವಿ.
ಗಣೇಶ್ ಫಾಲ್ಸ್ ಅಂತ, ಗಣೇಶ್ ಫಾಲ್ಸ್ ಅಂತ
ಬರೀ ಇಂಥದೆಯಾ.
ಹೋಗುದಾ?
ಹೋಗು ಹೋಗು, ಗಾಡಿ ಗಾಡಿ ಹೋಗ್ತಾ ಹೋಗ್ತಾ ಹೋಗ, ಹೊಡಿಯ ಹೊಡಿಯ ಹೊಡಿಯ.
ಜಿಂಕ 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 ಶ್ರೀ ಕ್ಷೇತ್ರ ಗಣೇಶ ಪಾಲ.
ಜಿಂಕ ಜಿಂಕ ಜಿಂಕ. ಹಾ ಹಾ,
ಏ ಮಾರ್ಕ್ ಕಾಣ್ತದೆ ಅದ್ರಲ್ಲಿ.
ಹಾ, ಈ ಕಡೆ ಈ ಕಡೆ ಈ ಕಡೆ ಮಾರ್ಕು. ಹೋಗ ನೀನು,
ಜಿಂಕ ಜಿಂಕ ಜಿಂಕಾಲೇ
ನೀ ಹೆದರ್ಕೊಂಬೇಡ, ನೀ ಹೆದರ್ಕೊಂಬೇಡ, ಹೋಗು ಹೋಗು ಆಯ್ತಾ. ನೀ ಹಿಂಗೆ ಅಂದ್ರೆ ಅದನ್ನ ನಾವು ನೋಡುವ.
ಜಿಂಕಾಲೇ.
ನಿಂಗೇನಾರಾದ್ರೆ ನಾವಿಬ್ರೇ ಹೆಗಲ್ ಕೊಡುದು.
ಶಿವಗಂಗಾ ಫಾಲ್ಸ್ ಹೋಗೋಕ್ಕಿಂತ ಮೊದಲೇ ಇಲ್ಲೊಂದು ಗಣೇಶ್ ಫಾಲ್ಸ್ ಅಂತ ಸಿಗ್ತದೆ.
ಆ ಕೈ ಮುಖ ಹೋಗಿ.
ನೀವು ನೆಕ್ಸ್ಟ್ ಬರುವರಿದ್ರೆ ಫಸ್ಟಿಗೆ ನೀವು ಇಲ್ಲಿ ಗಣೇಶ್ ಫಾಲ್ಸ್ ಬಂದು ಅರ್ಥ ಆಯ್ತು ಅನ್ಸುತ್ತೆ. ನಾವು ಇಲ್ಲಿ ಬಂದಿರೋದು ಯಾವ್ದಂದ್ರೆ ಗಣೇಶ್ ಫಾಲ್ಸ್ ಅಂತ ನೋಡ್ಕೊ ಬರೋಣ. ಇಲ್ಲಿ ಏನೋ ಒಂದು ಫಂಕ್ಷನ್ ಆಗ್ತಾ ಅನಿಸ್ತಾ ಉಂಟು. ಎಲ್ಲದು ನೋಡಿ, ಚಪ್ಪರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ.
ಅದೆಲ್ಲ
ಆ್ಯಕ್ಚುಲಿ ಇಲ್ಲಿ ಗಣೇಶ್ ಫಾಲ್ಸ್ ಹತ್ರ ನೋಡಿ ಒಂದು ಗಣೇಶನ ಮೂರ್ತಿ ಇದೆ. ಹಾಗೆ ಮುಂದೆ ನೋಡಿ ಇಲ್ಲಿ
ಸಖತ್ ಮಾರ್ರೆ.
ನಂದಿ, ಶಿವನ ಮುಂದೆ ಇರುವಂತಹ ನಂದಿ ಕೂಡ ಇದೆ.
ಗಣನಾಥ ಬಕುತರ
ಇಲ್ಲಿ ಫಾಲ್ಸ್ಗೆ ಹೆಸರು ಬರೋ ಕಾರಣ ಇಲ್ಲಿ ನೋಡಿ ಗಣೇಶನ ಮೂರ್ತಿ ಇದೆ.
ನಿನ್ನ ನೋಡುವ ಆಸೆ ಆಸೆ
ಇಲ್ಲ ನೋಡಿ ಇಶ್
ಕರುಣದಿ ಕರುನಾಡು ಬಕುತರ.
ಇಲ್ಲಿ ಆ್ಯಕ್ಚುಲಿ ಯಾವುದೇ ಒಂದು ಫಾಲ್ಸ್ ಇಲ್ಲ. ಇಲ್ಲಿ ಒಂಥರ ನದಿ ಇದೆ. ಇದೇ ನದಿ ನೀರೇ ಆ ಮುಂದೆ ಶಿವಗಂಗಾ ಫಾಲ್ಸ್ ಹೋಗಿ ಬೀಳ್ತಂದೆ. ನೋಡಿದ್ರಲ್ಲ, ಇದು ಗಣೇಶ್ ಫಾಲ್ಸ್ ಅಂತ. ನಾವು ಮತ್ತೆ ಮುಂದೆ ನಿಮಗೆ ಶಿವಗಂಗಾ ಫಾಲ್ಸ್ ಸಿಗ್ತೀನಿ. ಆಫ್ ರೋಡ್ ಸೆಕ್ಷನ್ ನಮ್ಮ ಗಾಡಿ ಹೊಡೆದ ಹತ್ರ ಮಸ್ತ್ ಆಗ್ತದೆ.
ಆಫ್ ರೋಡ್ ಇದಲ್ಲ, ಅದೇ ಆಫ್ ರೋಡ್ ಯಾವ್ದದು?
ಇಲ್ಲೆಲ್ಲ ಸ್ವಲ್ಪ ಜಲ್ಲಿ ಕಲ್ಲಿ ಹಾಕಿದ್ದಾರೆ, ಆದ್ರೆ ಅಷ್ಟೇನು ಆಫ್ ರೋಡ್ ಅನ್ಸಿಲ್ಲ.
ಸಿರ್ಸಿಂದ ಹೋಗಿದ್ರಲ್ಲ ಆಫ್ ರೋಡ್ ಅದ ಯಾವ್ದ? ನಾವು ಇದಕ್ಕೆ ಹೋಗಿದ್ರಲ್ಲ, ಎಲ್ಲಿ ಅದ? ಸಿರ್ಸಿಂದ ಒಳಗೆ ಯಾಣ ರೂಟ್ ಅದು ಮತ್ತೀಗ ಅದು ಆ ಆಫ್ ರೋಡ್ ಮಾರ್ರೆ, ಅದ್ರ ಮುಂದೆ ಎಂತದಿಲ್ಲ ಆಕ್ಚುಲಿ.
ಹಾ, ಮತ್ತಿಘಟ್ಟ. ಇಲ್ಲಿ ನೋಡಿ, ಇದು ಗಣೇಶ್ ಫಾಲ್ಸ್.
ಓಟ್ ಬತ್ತೀಯಾ? ಟಾಟಾ.
ಹಾ, ಇಲ್ಲಿ ನೋಡಿ, ಇಲ್ಲ ಬೋರ್ಡ್ ಹಾಕಿದ್ರು ಶಿವಗಂಗಾ ಬೇಡ್ತಿ ನದಿ ಅಂತ.
ಏ ರಾಮ, ದಿನ ಆಫ್ ರೋಡ್
ಇವಾಗ ನಾವಿರೋದು ಶಿವಗಂಗಾ ಹೋಗುವ ರೂಟು. ಈ ರೂಟ್ ಕೂಡ ನೋಡಿ ಈ ತರ ಸೈಕ್ ಆಗಿದೆ. ಬೈಕ್ನ ಹೊಡಿಬೋದು, ಪ್ರಾಬ್ಲಮ್ ಇಲ್ಲ. ಮೋಸ್ಟ್ಲಿ ಇಲ್ಲಿ ಕಾರು ಹೋಗ್ತಾ ಅನ್ನಿಸ್ತಾ ಉಂಟು. ಕಾರೆಲ್ಲ ಹೋಗಿದೆ, ಹೋಗ್ಬೋದು. ಇಲ್ಲೊಂದು ಎಂಡ್ ಪಾಯಿಂಟ್ ಇದೆ, ಅಲ್ಲಿ ಹೋಗ್ಕೊಂಡು ಬೈಕ್ ಇಟ್ಟು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಕೆಳಗೆ. ಕರೆಕ್ಟ್ ಆಗುತ್ತೆ.
ಅದೇ
ಎರಡು ರೂಟ್ ಇದೆ ನೋಡಿ, ಇಲ್ಲೊಂದು ಹೋಗೋ ರೂಟ್ ಇದೆ. ನಾವೀಗ ಸಿಮೆಂಟ್ ರೋಡ್ ಹೋಗ್ಬೇಕು. ಅಲ್ಲ ಹೋಗ ಹೋಗ ಇಲ್ಲಿ ಸಿಮೆಂಟ್ ರೋಡ್ ಮಾಡಾರೆ, ಅದ್ರ ಸಲುವಾಗಿ ನಾವು ಇದೇ ರೂಟಲ್ಲಿ ಮುಂದೆ ಹೋಗ್ತಾವ್ರೆ.
ಕಿಲೋಮೀಟರ್ ಇಲ್ಲ ಆಗಿತ್ತು ಅಲ್ಲ, ಅಲ್ಲಿ ಕಿಲೋಮೀಟರ್ ಇಲ್ಲ ಆಗಿತ್ತಾ?
ಹಾ, ಇಲ್ಲ ಇಲ್ಲ, ಕಿಲೋಮೀಟರ್ ಆಯ್ತು. ಇಲ್ಲ, ಎಂಡ್ ಪಾಯಿಂಟೇ ಮೋಸ್ಟ್ಲಿ. ಇಲ್ಲಿ ಸಿಮೆಂಟ್ ರೋಡ್ ಮಾಡ್ರ ಅಂತ ಹೇಳಿದ್ರೆ ಇದು ಗ್ಯಾರಂಟಿ ಫಾಲ್ಸ್ ಹೋಗೋ ರೂಟೇ.
ಎಂಡ್ ಪಾಯಿಂಟ್ ಸರ್ ಮನೆಗೆ ಒಬ್ಬರು ರೂಟ್ ಅದೇ.
ಇಲ್ಲ, ನೀವು ಬೈಕ್ ತಂದರೆ ಸೀದಾ ಬೈಕ್ ತಂದರೆ ಇಲ್ಲೇ ಇಟ್ಟು ಹೋಗ್ಬೇಕಾಗ್ತದೆ.
ಪುಷ್ಪಮ್ಮನೆ ನಸಿಲ್ಲಕ ನಸಿಲ್ಲಕ ಬಾಲ್ತಕನೆ.
ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ನಾವು ಶಿವಗಂಗಾ ಫಾಲ್ಸ್ ಬಂದಿದ್ದೀವಿ. ಇದು ಈಗ ಶಿವಗಂಗಾ ಫಾಲ್ಸ್ನ ಹೋಗೋ ರೂಟು. ಆ್ಯಕ್ಚುಲಿ ಇಲ್ಲಿಗೆ ತುಂಬಾ trekking ಇದೆ. ಈಗ ನಾವು ಬಂದ್ರಲ್ಲ ಇಲ್ಲಿ ನಿಲ್ಲಿಸುವ, ಇಲ್ಲಿಗೆ ಮೇಲೆ ಬೈಕ್ ಇಟ್ಬಿಡೋದು. ಮತ್ತು ಇಲ್ಲಿ ಸೀದಾ ಇವಾಗ ಇಲ್ಲಿ ಮೆಟ್ಲು ಮಾಡಿದ್ದಾರೆ. ಸ್ವಲ್ಪ ಅಲ್ಲಿ ತನಕ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ತನಕ ಮಾತ್ರ ಮೆಟ್ಲಿದೆ. ಮುಂಗಂಗಾ ಫಾಲ್ಸ್ ಹೋಗೋ ರೂಟು ಅಷ್ಟೇನು ಈಸಿ ಇಲ್ಲ. ಇಲ್ಲಿ ನಿಮಗೆ ಮೇಲಿಂದ ನೋಡಿ ಮೆಟ್ಲಿದೆ ಅಂತ ಕಾಣಿಸ್ತಲ್ಲ, ಆದರೆ ಅಲ್ಲಿ ಕೆಳಗೆ ಹೋಗ್ತಾ ನೋಡಬೇಕು. ಇವಾಗ ಇಲ್ಲಿ ಬೋರ್ಡ್ ಹಾಕಿಟ್ಟಿದ್ದಾರೆ ಫಾಲ್ಸ್ ಹೋಗ್ಬಾರ್ದಂತ. ಆದರೆ ನಮ್ಗೆ ಗೊತ್ತಲ್ಲ, ನಾವು ಬಂದವರು ಕೆಳಗೆ ಹೋಗಿ ಫಾಲ್ಸ್ ನೋಡಿದೆ ಯಾವತ್ತೂ ಬಂದು ಹಿಸ್ಟ್ರಿಲೇ ಇಲ್ಲ. ಅದು ಎಂಥದೇ ಟಪ್ಪಿರೋ ರೂಟ್ ಆದರೂ ಕೂಡ ಅಂಥ ರೂಟಿಗೆ ಹೋಗಿ ಹತ್ರ ಹೋಗಿ ಫಾಲ್ಸ್ನ ನೋಡ್ಕೊಂಡೇ ಬರ್ತೀವಿ ನಾವು. ಆ್ಯಕ್ಚುಲಿ ಇಲ್ಲಿ ನೋಡಿ, ಇವಾಗ ಹಿಂಗೆ ಇಳಿದು ಹೋಗ್ಬೇಕು. ಇಲ್ಲಿಂದಲೂ ಬ್ಯಾನರ್ ಹಾಕಿದ್ದಾರೆ ನೋಡಿ, ಶಿವಗಂಗಾ ಫಾಲ್ಸ್ ಯಾರು ಹೋಗ್ಬಾರ್ದು ಅಂತ ಗಣಿ ಗ್ರಾಮೀಣ. ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ವ್ಯೂ ಪಾಯಿಂಟು. ವ್ಯೂ ಪಾಯಿಂಟಲ್ಲಿ ನೋಡಿ ಹೇಗಾಗಿದೆ ಅಂತ. ನಮ್ಮ ಜನ ಬಂದವರು ಯಾವತ್ತೂ ಕೂಡ ಸರಿಯಾಗಿ ಇಟ್ಕೊಳ್ಳಲ್ಲ, ಎಲ್ಲವನ್ನು ಹಾಳು ಮಾಡಿ ಹೋಗ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೇ ಶಿವಗಂಗಾ ಫಾಲ್ಸ್. ಇದು ನಾವೀಗ ನಿಂತಿರೋದು ಶಿವಗಂಗಾ ಫಾಲ್ಸ್ನ ವ್ಯೂ ಪಾಯಿಂಟಲ್ಲಿದ್ದೀವಿ. ಆ್ಯಕ್ಚುಲಿ ಈಗ ನಾವು ಫಾಲ್ಸ್ ಹೋಗುವ ರೂಟು ಹೀಗಿದೆ, ಇಲ್ಲಿಂದ ಹೋಗಬೇಕು. ಇಲ್ಲಿ ಅಂತ ಅಂದರೆ ಬೋರ್ಡ್ ಹಾಕಿದ್ದಾರೆ ಹೋಗಬಾರ್ದು ಅಂತ. ಅಂದರೆ ಮಳೆಗಾಲದ ಟೈಮಲ್ಲಿ ಇಲ್ಲಿ ಹೋಗೋದು ಕಷ್ಟ ಉಂಟು. ಈಗ ನೀವೇನು ಬಂದ್ರು ಅಂದರೆ ಇಲ್ಲಿ ನೋಡಿ, ಹಿಂಗೆ ಸೈಡಿಂದ ಹೋಗ್ಕೊ ಹೋಗ್ತಿರ್ಬೇಕು. ಯಾಕಂದರೆ ನಾವು ಬಂದಿರೋದೇ ಫಾಲ್ಸ್ ನೋಡೋಕ್ಕೆ. ಫಾಲ್ಸ್ ನೋಡದೆ ನಾವು ಹೋಗೋದೇ ಇಲ್ಲ. ಈಗ ನಮ್ಮದೇ trekking ಶುರು. ಫಾಲ್ಸ್ಗೆ ಹೋಗೋ ರೂಟ್ ನೋಡಿ ಸೈಕಾಗಿದೆ. ಸೀದಾ ಹೆಚ್ಚು ಕಡಿಮೆ ಆದರೂ ಫಾಲ್ಸ್ನ ಬುಡ್ಕೋಗ್ಬಿಡ್ತೀವಿ ನಾವು. ಹನುಮಂತಣ್ಣ, ಸಾವಕಾಸಣ್ಣ, ಹೊಗೆ ಹಾಕಬಿಟ್ಟಿಯ. ಇವಾಗ ಟೈಮ್ ಬಂದ್ಬಿಟ್ಟು 2 ಗಂಟೆ ಆಯಿತು. ನಾವು ಈಗ ಇಳಿದು ಹೋಗಿ ಎಷ್ಟೊತ್ತಿಗೆ ಮೇಲೆ ಬರ್ತಂದು ಗೊತ್ತಿಲ್ಲ. ಹೋಗೋಣ ಬನ್ನಿ, ನಿಮಗೆ ಫಾಲ್ಸ್ ತೋರಿಸ್ತೀನಿ, ಶಿವಗಂಗಾ ಫಾಲ್ಸ್ ಹೆಂಗಿದೆ ಅಂತ.
ಬರ್ದಿಲ್ಲ ಇದಂತಲ್ಲ.
ಯಾರು?
ಅದು ಗ್ರಿಪ್ ಅದಿಯ ಬರ. ನಮ್ ಸದ್ಯಕ್ಕೆ ಬಾ trekking ಅಂತಂದ್ರೆ ಬರುದಿಲ್ಲ ಈಗ ನೋಡು.
ಈಗ ಒದ್ದಾಡ್
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇಲ್ಲಿ ಒಳ್ಳೆ ಮೆಟ್ಲಿತ್ತು. ನಮ್ಮ ಶ್ರೀನಿವಾಸ್ ಗೌಡ್ರು ನೋಡಿ. ಬಾವಾ ಇವತ್ತು ಸಮ ಆಗುವೆ, ಕೆಳಗೆ ಹೋಗ್ತಾ ಮೇಲೆ ಬರುತ್ತಾನೆ.
ಮೆಟ್ಲು ಬಿಟ್ಕೊಂಡು ಹರ್ಕದ್
ನಾಳೆ ನಮ್ಮದು ಸ್ಕ್ವಾಟ್ ವರ್ಕೌಟ್ ಇತ್ತು. ಶ್ರೀನಿವಾಸ್ ಹೀಗೆ ಹೇಳ್ತಾನೆ, ಹೊಸ ನಾಳೆಗೆ ಜಿಮ್ಮಿಗೆ ಬರೋದಿಲ್ಲ, ನನ್ನ ಹತ್ರ ಆಗೋದಿಲ್ಲ, ಆಲ್ರೆಡಿ ನಂದಿಲ್ಲೇ ವರ್ಕೌಟ್ ಆಗಿರುತ್ತೆ ಅಂತ. ಹಾಂ, ಕೆಳಗೆ ಹೋಗುತ್ತಾನೆ ಸ್ವಲ್ಪ ಮೆಟ್ಲಿದೆ, ಆದರೆ ಇನ್ನೂ ಕೆಳಗೆ ಮೆಟ್ಲಿರೋದು ಸುಳ್ಳು. ನೋಡೋ ಬನ್ನಿ. ಹೋಗ್ತಾ ಈ ಮೆಟ್ಲು ರೂಟಲ್ಲಿ ನೋಡಿ ಇಷ್ಟು ದೊಡ್ಡ ದೊಡ್ಡ ಮರ ಬಿದ್ದಿದೆ. ಮಳೆಗಾಲ ಸೀಸನ್ಗೆಲ್ಲ ಇಲ್ಲಿ ಬರಲಿಕ್ಕೆ ಕಷ್ಟ ಇರ್ತದೆ. ಮಳೆಗಾಲಕ್ಕೆಲ್ಲ ಹಿಂಗೆ ಕೆಳಗೆ ಬರೋಕೆ ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ಇವಾಗ ಇದು ಆಫ್ ಸೀಸನ್ನು, ಅದ್ರ ಸಲುವಾಗಿ ಆರಾಮ್ ಇಳಿದು ಹೋಗ್ಬೋದು. ಮಳೆ ಇದ್ದರೆ ಇಲ್ಲೆಲ್ಲ ಸ್ವಲ್ಪ ಜಾರ್ತದೆ, ಮತ್ತು ಇಂಥ ದೊಡ್ಡ ದೊಡ್ಡ ಮರ ಎಲ್ಲ ಬಿದ್ದಿರ್ತದಲ್ಲ, ರಿಸ್ಕ್ ಇರ್ತದೆ. ಮಾತ್ರ ಮೆಟ್ಲಿದೆ. ಇನ್ನು ನೆಕ್ಸ್ಟ್ ಸ್ಟಾರ್ಟ್ ನೋಡಿ, ಆಫ್ ರೋಡ್. ಓಕೆ, ಹಿಂಗೆಲ್ಲ ಒಂದೊಂದು ಕಡೆ ಕಲ್ಲು ಹಿಡ್ಕೊಂತ ಇಳ್ದು ಹೋಗ್ಬೇಕು. ಇಳ್ದು ಹೋಗೋಕೆ ಈಸಿ, ಆರಾಮ್ ಇಳ್ದು ಹೋಗ್ಬೋದು. ಹನುಮಂತಣ್ಣ ರೂಟ್ ಮಿಸ್ ಆಗಿದೆ, ನಾವು ಬೇರೆ ರೂಟ್ ಹೋಗ್ತಾರೆ.
ಊಟ ಎಲ್ಲ ಬಡ್ಡಿ ಮುಗಿಬಿಟ್ರೆ ಕೆಳಗಿಂದ ಡೌನ್ ಆಗುತ್ತೆ, ಮತ್ತೆ ಅಲ್ಲೇ ಮತ್ತೆ ಆಗಬೇಕು.
ನಮ್ಮ ಹನುಮಂತಣ್ಣ ಯಾವುದೋ ಒಂದು ಬೇರೆ ರೂಟ್ಲಿ ಹೋಗ್ತಾನೆ. ನಂಗೆ ಗೊತ್ತಾಗಿತ್ತು, ಕಾಲು ಜಾರ್ದಾಗ ಅಲ್ಲೋದ್ನಲ್ಲವ.
ಇದೇ ರೋಡ್.
ಶ್ರೀನಿವಾಸಣ್ಣ
ಅದು
ಆಗ್ತದೆ ಆಗ್ತದೆ ದೋಸ್ತ, ಆಗ್ತದೆ. ಆಗುದಿಲ್ಲ ಅಂದ್ರೆ ಏನೂ ಆಗುದಿಲ್ಲ ಆಯ್ತಾ. ಇಂಥ ಪಾಸಲ್ಲಿ ನೋಡ್ಬೇಕಂದ್ರೆ ದಮ್ ಬೇಕು, ದಮ್ಮು. ಎಲ್ಲರ ಹತ್ರ ಬರೋಕ್ಕೆ ಸಾಧ್ಯ ಇಲ್ಲ. ನಾನು ಈ ಫಾಲ್ಸ್ಗೆ ಸುಮಾರೊಂದು 10 ವರ್ಷ ಹಿಂದೆ ಒಂದ್ಸಲ ಬಂದೋಗಿದೆ. ಶ್ರೀನಿವಾಸ್ ಗೌಡ್ಗೆ ನಮ್ಮ ಹನುಮಂತಣ್ಣ ಹೇಳಿದಂತೆ, ಇಲ್ಲ ಇಲ್ಲಿಂದ ಕುಮಟಾಯಿಂದ ಒಂದು 30 ಕಿಲೋಮೀಟ್ರು ಆರಾಮ್ ಹೋಗಿ ಬರುವ ಅಂತ ಹೇಳಿದಂತೆ. ಅದು ಪಾಪ ಅವ್ನಿಗೆ ಗೊತ್ತಿಲ್ಲ ಈ ಶಿವಗಂಗಾ ಫಾಲ್ಸ್ ಹೋಗ್ತಿರೋದು ಹೇಳಿ. ಅರ್ಧಕ್ಕೆ ಬಂದ ಮೇಲೆ ಮ್ಯಾಪ್ ಚೆಕ್ ಮಾಡ್ತಾ ಶಿವಗಂಗಾ ಫಾಲ್ಸ್ ರೂಟ್ ಹೆಂಗದ ಹೇಳಿ. ಅದ್ರೆಂತ ಮಾಡೋದು, ಬಂದಾಗದೆ. ಬಾವಾ ನಮ್ಮ ಸಂಗಡ ಬಂದಿದ್ಯಲ್ಲ, ಏನಾಗೋದಿಲ್ವಾ, ಧೈರ್ಯ ಬೇಕು ಆಯ್ತಾ. ಹನುಮಂತಣ್ಣ ನಿಂಗೆ ಶಾಪ ಆಗ್ತಾವನೆ, ಇಲ್ಲಿ ಶಾಪ ಆಗ್ತಾವನೆ. ಆಶೀರ್ವಾದವೇ ಹುಡುಗರೆ ಅಂತಲ್ಲ ಆ ಟೈಪ್ ನಮ್ಮ ಶ್ರೀನಿವಾಸ ಗೌಡ ಶಾಪ ಹಾಕ್ರೆ ಹನುಮಂತಣ್ಣಗೊಂಥರ ಆಶೀರ್ವಾದ ಕೊಟ್ಟಂಗೆ ಅಂತೆ.
ಅದು ಬಾಬಾ.
ಯಬ್ಬ, ಇಲ್ಲಿ ಮರ ನೋಡಿ, ಈ ಮರಕ್ಕೆ ಹೆಸರು ಹಾಕಿದ್ದಾರೆ ನೋಡಿ, ಏನೋ ಅಂತ ಇಲ್ಲಿ ನೋಡಿ.
ನಾಯವಾಟೆ ಅಂತೇಳಿ ಮರ ಅಂತೆ. ಮರ ನೋಡಿ, ಒಬ್ಬೋ ನಾವಂತರೊಂದು 3 ಮಂದಿ ಬೇಕು ಈ ಮರ ಹಿಡ್ಕೊಳ್ಬೇಕು ಅಂದ್ರೆ. ನಾವು ಅವಾಗ ಮೇಲೆ ಟಾಪಲ್ಲಿದ್ರು. ಇಲ್ಲಿ ನೋಡು, ಮಳೆಗಾಲಕ್ಕೆ ಇಲ್ಲೆಲ್ಲ ನೀರು ಬರ್ತದೆ. ಇಲ್ಲಿ ನೋಡಿ, ಇವಾಗ ಜನವರಿ ಟೈಮೆಲ್ಲ ಆದರೂ ಕೂಡ ನೋಡಿ ಇಲ್ಲಿ ಒಂದು ಸಣ್ಣದೊಂದು ಜರಿ ಹರಿತಾ ಇದೆ ನೋಡಿ. ಇಲ್ಲಿ ಯಾವ ಟೈಪ್ ನೀರು ಇರ್ತದೆ ಮಳೆಗಾಲದಲ್ಲಿ, ಇಲ್ಲಿ ಹೇಗಿರ್ಬೇಡ ನೀರು ನೋಡಿ. ಇಲ್ಲಿ ಆ್ಯಕ್ಚುಲಿ ಇದು ರೂಟ್ ಉಂಟಲ್ಲ, ಈ ರೂಟಲ್ಲಿ ಕೂಡ ನೀರು ಬರ್ತಾ ಇರ್ತದೆ ಮಳೆಗಾಲಕ್ಕೆ. ಅದಕ್ಕಾಗಿ ಅಲ್ಲಿ ಮೇಲೆ ಬೋರ್ಡ್ ಹಾಕಿದ್ದಾರೆ ಹೋಗಬಾರ್ದು ಅಂತ. ನಾವು ಬಂದರು ಫಸ್ಟ್ ಇಳಿದೆ ಬೇಕಾರೆ ಊಟ ಎಲ್ಲ ತಗೊಂಡು ಹೋಗುವ, ಎಲ್ಲ ಊಟ ಗೀಟ ತಕೊಂಡ್ಕೊಂಡು ಫಾಲ್ಸ್ ಇಳಿದು ಬಂದ್ರಲ್ಲ. ಇಲ್ಲಿ ಇಳಿದು ಹೋಗ್ಬೇಕಾದ್ರೆ ಖುಷಿ ನಮಗೆ. ಈ ಫಾಲ್ಸ್ ರೂಟ್ ಎಂತೆಲ್ಲ ಮಾರೆ, ಆರಾಮ್ ಇಳ್ದು ಹೋಗ್ಬೋದು ಹೇಳಿ ಇಳ್ದು ಹೋಗ್ಕೊಂಡು ಊಟ ಗೀಟ ಮಾಡ್ಕೊಂಡು ಅಲ್ಲಿ ತಿರುಗಿದ್ರಲ್ಲ ಕಾಡೆ ಹೊತ್ತು ಬರ್ಬೇಕಾರೆ ಅಂತ ತಲೆ ತಿರುಗ್ತದ್ಯಾ ಎಂತ ಆಗ್ತದೆ ಗೊತ್ತಾಗೋದಿಲ್ಲ. ಆ ನಮ್ಮನೆ ಆಗಿತ್ತು ಬಜಿತಿರಬಹುದು.
ಇಲ್ಲ, ಅಲ್ಲಿ ಫ್ರೆಂಡ್ ಡ್ರೋನ್ ತಗೊಂಡಿದ್ದ, ಮಿರ್ಜಾನ್ ಫ್ರೆಂಡ್ ಡ್ರೋನ್ ತಗೊಂಡಂತ ಮಿಡ್ಲಲ್ಲಿ ಹೋಗ್ತಿತ್ತು, ಬರ್ಲೇ ಇಲ್ಲ.
ಹ್ಞೂ ಹ್ಞೂ ಅದು ಹೋಯ್ತು ದೋಸ್ತ, ಮತ್ತೆ ಆಸೆ ಬಿಡೋದು ಅದು.
ಅಲ್ಲ ಅದೇ ಅದ್ರ ಮತ್ತೆ ನೀರು ಕಮ್ಮಿ ಇದ್ದಾಗ ಇಷ್ಟೆಲ್ಲ ನೀರಿಲ್ಲ, ಮತ್ತು ಡ್ರೈ ಆಗಿತ್ತು.
ಹಾಂ
ಒಂದು ಬಾರಿಗೆ ಬರ್ತಿತ್ತು ಅಷ್ಟು ಆ ಟೈಮಲ್ಲಿ.
ಹಾಂ ಹಾಂ
ಏನೋ ಮಿಸ್ ಆಗಿ
ಇಲ್ಲೆಲ್ಲ ಎಂತಳು ಹೋದ ಕೈ ತಪ್ಪು ಕೈಲಾಸನ ಮುಗೀತು.
ಮುಗೀತು.
ಆದ್ರೆ ಹಾಗಂತ ನಮ್ಮ ಬಾವು ಬಿದ್ದೋದ್ರೆ ನಾವು ಬಾವು ಬಿಡುರ?
ಹಾಂ, ನಾನು ಆಡ್ಬಿಡುದಿಲ್ಲ,
ಹಾಂ ಅದೇ ಬಾ, ನೀವು ಹೆದರ್ಕೊಂಬೇಡ.
ನಾನು ಹೋದ್ರೂ
ನೀ ಒಬ್ಬ ಹೋದ್ರೆ ನಿನ್ ಸಡ ಮತ್ತೊಂದು ಇಬ್ಬರು ಬರ್ತಾರಯ್ತಾ.
ಇಬ್ಬರು ಬರ್ತೀರಿ.
ಹಾಂ, ಶಿವಗಂಗಾ ಫಾಲ್ಸು ಆ ಮಜಾ ಹೆಂಗದಂತ ಕಾಣಿಸು ಒಂದ್ಸಲ ನಿಮ್ ಕರ್ಕೊಂಬನ್ನಿ
ಅವಾಗ ನೀನು ಯೂಟ್ಯೂಬ್ ಚಾನಲ್ ಮಾಡ್ಲ ಈ ರಚನಾ ಈ ಮಾಡಿ ನೀನು ನನ್ನ ಹೆಸರು ಹಾಕದಿಗೆ ಬಿಲ್ ತೆಗ್ದಿ ಹೊಡಿಲ್ಲ ನಾನು ಹೇಳ
ಮರೆ. ಬಾವನೆಂಟಿದ್ರಿ, ಬಾವನೆಂಟಿಬ್ರು ಮರೆ ಕಡೆ ನಂಗೆ ಹೊಡೆದಕ್ಕೆ ಹೋಗ್ರಿ ಮರ್ಯ, ನಾವು ಬಡವ. ಅಮ್ಮ ಒಬ್ಬ ಮುಳ್ಳೇನದೇ
ಮಾತ್ರ ನೈಸದೆ.
ಮಳೆಗಾಲದಲ್ಲಿ ಹೆಂಗಾಗಬೇಡ. ಹಾಂ,
ಈಗ ಜಾರ್ತದ ಮಳೆಗಾಲ ಕೇಳ್ತಾ ಆದ ಕೊಂಡು ನಾನು ತಲೆ ಇಲ್ಲೇ ಹೊಡ್ಕೊಂಡು ಹೋಗುತ್ತೆ. ಈಗ ಯಾರು ಕುಂತವ ಬಾಬಿಡಿಗೆ ಹೋಗೋಣ, ಇಲ್ಲಿ ಒಳಗೆ ಹೋಗಿ ಹೋಗೋಣ. ಇಲ್ಲ ಹಿಂದೆ ಅವ್ರನ್ನ ಸ್ಟಿಕ್ಕರ್ಗೆಲ್ಲ ಬಂದ
ಇಲ್ಲಿ ಮತ್ತೆ ಇಲ್ಲಿ ಫಾಲ್ಸ್ ಬಂದವ್ರು ಮಸ್ಕಿರಿ ಮಾಡ್ಕೊಂಡು ಹೋಗೋರೆ ಜಾಸ್ತಿ ಈ ಫಾಲ್ಸಲ್ಲಿ ಮಾತ್ರ.
ಅಲ್ಲ ಹಿಂಗೆ
ಹಾಗಾಗಿ ಆ ಬಾಡಿ ಹೋಗುದಿಲ್ಲ. ಹಂಗಲ್ಲ, ಅಲ್ಲಿ ಒಂತ ಹೊಂಡ ಅದ್ಯಾ, ನಾನು ಹಿಂಗೆ ಕಾಣಿಸ್ತೀನಿ ನಿಂಗೆ.
ಆ ಗೊತ್ತುಂಟು ಆ ಮಿಡ್ಲದಲ್ಲ ಸುಮಾರು ಹಣ ಹೋಗಲ್ಲ ಗೊತ್ತುಂಟು.
ಹಾಂ, ಮಿಡ್ಲ್ ಹೊಂಡ ಅದಲ್ಲಿ ನೋಡ್ಲಿಕ್ಕೆ ಅಂತ ಹೇಳು ನಿಂಗೆ ಈಸಿ ಅದೇ.
ಅಲ್ಲ ಎಂತ ಇಲ್ಲ ಅನಿಸ್ತದೆ.
ಹಾಂ, ಸುಳಿ ಕಲ್ಲು ಸಿಕ್ಕಾಪಟ್ಟೆ ಅಂತೆ, ಕೆಳಗೆ ಹೋದ್ರೆ ರಿಟರ್ನ್ ಆಗುದಿಲ್ಲ ಅಂತ ಅಲ್ಲಿ.
ಆ ಸುಳಿಯನ್ನು ಉಂಟಿರ್ಬೇಕಲ್ಲ, ಅದು ಸುಮಾರು ಹಣ ಹೋಗೋದು. ಹ್ಮ್ ಅಲ್ಲದ ಗೊತ್ತು ಹೇಳಿದೆ ನಂಗೆ
ನೋಡ್ಲಿಕ್ಕೆ ಈಸಿ ಉಂಟದು ಎಂತಿಲ್ಲ.
ಇದು ಸಣ್ಣದು ಅಂತ.
ಹಾಂ, ಸಣ್ಣ ಹೊಂಡದಂಗೆ ಕಾಣ್ತದೆ ಅವ್ರಿಗೇನು.
ಹೌದು,
ಹಾಂ, ನೋಡ್ಕೊಡೆ ಆರಾಮ್ ಸ್ವಿಮ್ ಮಾಡ್ಬೋದಂತರು.
ಅಲ್ಲ ಅದು ಗೊತ್ತು ಗೊತ್ತು.
ಆದ್ರೆ ಹಂಗಲ್ಲ, ಅದು ಸುಳಿಗಳು ಇರ್ತದಲ್ಲ.
ಅಲ್ಲ ಅದು ನಾನು ಕೇಳಿದ್ದೆ. ಮುಂದೆ ಹೋಗಿ
ಮುಂದೆ ಹೋಗಿ ನೋಡಿದೆ ನೀ ಎಂತ ಮಾಡ್ತೆ, ಹಿಂಗೆ ಹೋಗ್ತದೆ. ಮಳೆಗಾಲಕ್ಕೆ ಈ ಫಾಲ್ಸ್ ಬರೋಕೆ ಆಗ್ತದ್ಯಾ? ಹಾಂ, ಮರೆಯ ನಾ ಕಲ್ ಮೇಲೆ ನಿಂತ್ಕೊಂಡನೆ, ಕಡೆ ಆ ಕಲ್ಲು ಹಂಗೆ ಜಾರ್ ಬಂದಿ.
ವಿನಾಯಕ್ ಅವರ ಸಾಹಸ ನೋಡಿ.
2:20.
Man versus fight.
ಈ ಕಲ್ಲು ಹತ್ತವು ಆ ಕಡೆ ಆ ಕಡೆ ಹೋಗ್ ಮಾರ್ರೆ. ಏ ಹತ್ತವು ಈ ಕಲ್ಲು ಜಾಗ ಇರ್ಬಾರ್ದು ಮಾರ್ರೆ.
ಎಂತ ಆಗೋದು? ಜಾರು ಬರೋದು. ಹಾ ಹೇಳಿ.
ಎಷ್ಟು ಕಾರಲ್ಲಿ ಅದಕ್ಕೆ ಹೇಳಿದೆ ಶಿವಗಂಗಾ ಫಾಲ್ಸ್ ಹೋಗ್ತೀರ ಮತ್ತೆ ಗಣೇಶ್ ಫಾಲ್ಸ್ ಬರೋದು ಇದೇ ರೀಸನ್ಗೆ.
ಗಣೇಶನ್ ಬೇಡ್ಕೊಂಡು ಹೋಗ್ಲಿಕ್ಕೆ. ಎಸ್, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಯಾಕಂದ್ರೆ ವಿಘ್ನ ವಿನಾಶಕಲ್ಲ ಮುಂದೆ
ಬೆಟ್ಟ ಹತ್ತಿ ಬಂದರು.
ಇಳಿದೋಗ್ಬೇಕಾರೆ ಅರ್ಧ ಜೀವ ಆಗದೆ, ಮುಂದೆ ಮ್ಯಾಲೆ ಬರ್ತಾ ನಮಗೆ ಹುಲಿ ಜೀವ ಹೋಗ್ತಾ ಅನಿಸ್ತಾ ಉಂಟು. ಖತಮ್. ನೋಡ ಹೆವಿ ಇದೆ ಫಾಲ್ಸ್ ರೂಟ್. ಅಮ್ಮ ದೇವಾ, ಮಳೆಗಾಲದಲ್ಲಿ ಹೋಗೋದು ಬೇಡ ಅಂತ ಇದೇ ರೀಸನ್ಗೆ. ಇಲ್ಲಿ ನೋಡಿ, ಈಗ ನಾವು ಬಂದ್ರಲ್ಲ, ಇಲ್ಲಿ ನೋಡಿ ಇದೇ ರೂಟಲ್ಲೇ ಕೂಡ ಮಳೆಗಾಲದಲ್ಲಿ ನೀರು ತುಂಬ ಹರಿತಾ ಇರ್ತದೆ. ಹಾಗಾಗಿ ಈ ಮಳೆಗಾಲಕ್ಕೆಲ್ಲ ಈ ರೂಟ್ ಬರೋದು ಅಷ್ಟೇ ಸೂಕ್ತವಲ್ಲ. ಓಕೆ, ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಿರೋದಕ್ಕೆ ನೀವು ಬರೋದಾದ್ರೆ ಚಳಿಗಾಲಕ್ಕೆ ಬನ್ನಿ, ಬೇಸಿಗೆಗಾಲಕ್ಕೆ ಬನ್ನಿ. ನೋಡಿ ಫಾಲ್ಸ್ ನೀರು ಸಿಕ್ಕಾಪಟ್ಟೆ ಅಡ್ವೆಂಚರ್ ಉಂಟು ಶಿವಗಂಗಾ ಫಾಲ್ಸ್ ಮಾತ್ರ. ಯಾಕಂದರೆ ಎಲ್ಲೂ ಕೂಡ ರೂಟ್ ಕರೆಕ್ಟಾಗಿ ನಮ್ಗೆ ಸಿಕ್ಕುದಿಲ್ಲ. ನೋಡಿ ಇಲ್ಲಿ ಯಾವ ಕಡೆ ಇಳಿದೋಗ್ಬೇಕಂತ ಗೊತ್ತಾಗೋದಿಲ್ಲ. ಒಂದು ಆ ಕಡೆ ಇದೆ, ಒಂದು ಈ ಕಡೆ ಇದೆ. ನೋಡಿ ಈ ಕಡೆಯಿಂದ ಕೂಡ ಇಳಿದೋಗಿದ್ದಾರೆ ಸುಮಾರು ಮಂದಿ, ಮತ್ತೆ ಈ ಕಡೆಯಿಂದ ಕೂಡ ಇಳಿದೋಗಿದ್ದಾರೆ. ಅಬ್ಬಾ ಅಮ್ಮ ಕಾಲು ಕಿಚ್ಚಿ ಆತ ಇಳ್ಬೇಕಂದ್ರೆ ಹಾ ಹಾ ಹಿಂಗಿಂದ ಇಳಿದೋಗೋದಲ್ಲ.
ಹಂಗಿಂದ ಆಗುದಿಲ್ಲ, ಹಂಗಿಂದ ಆಗುದಿಲ್ಲ.
ಇಲ್ಲೆಲ್ಲ ನೋಡಿ ಹಿಂಗೆ ಮರದೆಲ್ಲ ಸಪೋರ್ಟ್ ಸಿಗ್ತದೆ. ಈ ಸಪೋರ್ಟ್ ಇಟ್ಕೊಂಡು ಹೋಗ್ಬೇಕು ಹೋಗುದಿದ್ರೆ. ಹಾ ಆಚೆಗೆ ಆಗುದು ಹಿಡಿದು ಹೋಗಕ್ಕೆ. ಹನುಮಂತ, ನಮ್ ದಾರಿ ಮಿಸ್ ಆಯ್ತಾನ? ಆಚೆಗಿನ ಆಗಿತ್ತನ? ಆಚೆಗಿನ ಅಲ್ಲಿಂದ ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ ಆ ಕಡೆ. ಹಾ ದಾರಿ ಅದಲ್ಲ ಆಚೆಗೆ. ಇಲ್ಲಿ ನೋಡಿ, ಈಗೂ ಕೂಡ ನೀರು ಹರಿತಾ ಇದೆ ನೋಡಿ. ನಮ್ಮ ಪಶ್ಚಿಮ ಘಟ್ಟ ಹೇಗೆ ಅಂತ. ಯಬ್ಬ, ಆ ಗುಡ್ಡ ತುದಿಯಿಂದ ಈಗ ನಾವು ಕೆಳಗಡೆ ಬಂದೀವಿ. ಆ್ಯಕ್ಚುಲಿ ಈಗ ನಾವು ಹತ್ತತ್ರ ಫಾಲ್ಸ್ ಹತ್ತತ್ರ ಇದ್ದೀವಿ. ಇದೇ ನೋಡಿ ಫಾಲ್ಸಿಂದ ಬರುವ ನೀರು. ಓಕೆ, ಸಿಕ್ಕಾಪಟ್ಟೆ ರಿಸ್ಕಿ ರೂಟು. ಅಮ್ಮ, ಬೂಮ್. ಯಬ್ಬಾ, ಈ ಟೈಮಲ್ಲೂ ಕೂಡ ನೀರು ನೋಡಿ ಹೇಗಿದೆ ಅಂತ. ನೀರು ತುಂಬ ಹರಿತಾ ಇದೆ. ಜೈ ಶ್ರೀರಾಮ್. ಬೂಮ್. ಓ ವಾವ್, ಇದು ಈ ವ್ಯೂ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಆದರೆ ಫಾಲ್ಸ್ ಇರೋದು ಅಲ್ಲಿ. ಇವಾಗ ನಾವು ಆ ಕಡೆ ಹೋಗ್ಬೇಕು. ಹೀಗೆ ಇಲ್ಲಿ ಈ ಕಡೆಯಿಂದ ನೀರು ಹೋಗ್ತದೆ, ಫಾಲ್ಸ್ ನೀರು. ಮುಂದೆ ಫಾಲ್ಸ್ ನೋಡೋಣ ಬನ್ನಿ. ಯಾರೇ ಬರೋರಿದ್ರು ಕೂಡ ಮಳೆಗಾಲಕ್ಕೆಲ್ಲ ಬರೋಕೆ ಹೋಗ್ಬೇಡಿ. ಇಲ್ಲಿ ನೋಡಿ ಬಂದವರೆಲ್ಲ ನೋಡಿ ಅಲ್ಲೇ ಪಾರ್ಟಿ ಗಿರ್ಟಿ ಮಾಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಸಖತ್ತಿದೆ ರೂಟ್ ಎಲ್ಲವ. ಒಂಥರ ತುಂಬ ಅಡ್ವೆಂಚರ್ ಪ್ಲೇಸ್ ಅಲ್ಲ. ನಮ್ಮಂಥ ಬಾಯ್ಸ್ಗಳಿಗೆ ಇದೇ ಇಷ್ಟ ಆಗೋದು. ಇದನ್ನು ನಾವು ಆ್ಯಕ್ಚುಲಿ ಲೈಕ್ ಮಾಡೋದು. ಈಗ ಜೋಗ ಜಲಪಾತ ಎಲ್ಲ ಆರಾಮ್ ಮೇಲಿಂದ ಹೋಗಿ ನೋಡ್ಕೊ ಬರ್ತೀವಿ, ಆದರೆ ನಮ್ಗೆ ಅದಷ್ಟು ಲೈಕ್ ಆಗೋದಿಲ್ಲ. ನಮಗೆ ಲೈಕ್ ಆಗೋದು ಮಾತ್ರ ಇಂಥದ್ದೇ ಅಡ್ವೆಂಚರ್ ಪ್ಲೇಸ್ ಇರಬೇಕು. ನಾವೇ ಒಂದು ಹುಡುಕಾಡ್ತಾ ಹೋಗ್ಬೇಕು, ಇಲ್ಲ ಒಂಥರ ಹಿಂಗೆ ಹೆವಿ trekking ಇರಬೇಕು. ಅದು ತುಂಬಾ ಇಷ್ಟ ಆಗ್ತದೆ ನಮಗೆ ಇಂಥ ಪ್ಲೇಸ್ ಎಲ್ಲವ. ಈ ಫಾಲ್ಸ್ಗೆ ಶಿವಗಂಗಾ ಅಂತ ಹೇಗೆ ಹೆಸರು ಬಂತಂದರೆ, ಇಲ್ಲಿ ಶಿವನ ಮತ್ತು ಗಂಗೆಯ ಮೂರ್ತಿ ಇದೆ. ನಾನು ನಿಮಗೆ ಮುಂದೆ ಕಾಣಿಸ್ತೀನಿ ಎಲ್ಲಿದೆ ಅಂತ. ಅದು ಸ್ವಲ್ಪ ಹತ್ತಿರ ಇದೆ, ಅಂದರೆ ಫಾಲ್ಸ್ ಹತ್ತಿರ ಇದೆ. ಅದ್ರ ಸಲುವಾಗಿ ಈ ಫಾಲ್ಸ್ಗೆ ಶಿವಗಂಗಾ ಅಂತ ಫಾಲ್ಸ್ ಅಂತ ಹೆಸರು ಬಂದಿದೆ. ತುಂಬಾ ಡೆಡ್ಲಿ ಫಾಲ್ಸ್ ಇದು. ಓಕೆ, ಯಾಕಂದರೆ ಇಲ್ಲಿ ಬಂದವರು ಯಾವುದೂ ಕೂಡ ಒಂದು ಮಿಸ್ಬಿಹೇವ್ ಮಾಡ್ಕೋಬೇಡಿ ಅಂತ ಹೇಳಿದ್ರೆ, ನೀರಲ್ಲಿ ಆಟ ಆಡೋದಾಗಲಿ ಫಾಲ್ಸ್ ಹತ್ರ ಹೋಗೋದಾಗಲಿ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ಜೀವಕ್ಕೆ ಅಪಾಯ ಇರ್ತದೆ ಈ ಫಾಲ್ಸಲ್ಲಿ ಮಾತ್ರ. ಅದ್ರ ಸಲುವಾಗಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ. ಮತ್ತು ಈ ಫಾಲ್ಸ್ಗೆ ಹೋಗೋದನ್ನು ನಿರ್ಬಂಧವನ್ನು ಹೇರಿದ್ದಾರೆ. ಈಗ ನಮ್ಮದು ಆಫ್ ಸೀಸನು, ಅದ್ರ ಸಲುವಾಗಿ ನಾವು ಬಂದಿದ್ದೀವಿ. ಮಳೆಗಾಲ ಟೈಮ್ಗೆಲ್ಲಾದರೆ ಬರೋದಿಲ್ಲಾಗಿತ್ತು ನಾವಿಲ್ಲಿ.
ಇಲ್ಲಿ ನೋಡಿ, ಇನ್ನೂ ಹತ್ತಿರ ಬೇಕು ಫಾಲ್ಸು. ಆ ಕಾರ್ನರ್ ಇದೆ. ನಾವು ಆ್ಯಕ್ಚುಲಿ ಇಲ್ಲಿಂದ ಬಂದ್ವಿ. ಇಲ್ಲಿ ಉಂಟಲ್ಲ ಆ ಮರ ಉಂಟು, ಆ ಮರದಿಂದ ಬಂದು ನೋಡಿ ಫಾಲ್ಸ್ ನೋಡ್ಬೇಕಂದ್ರೆ ನಾವಿದೆ ಹೀಗೆ ಇದೇ ಕಲ್ಲು ರಾಶಿಗಳ ಮಿಡ್ಲೆ ನಡ್ಕೊಂತ ಬರಬೇಕು. ಮಳೆಗಾಲಕ್ಕೆಲ್ಲ ಹೀಗೆ ಬರ್ಲಿಕ್ಕೆ ಆಗೋದಿಲ್ಲ. ಫಾಲ್ಸ್ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಶಿವ ಶಿವ. ಜಿಂಕ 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 ಜಿಂಕಲೇ. ಇದೆಲ್ಲ ನೋಡಿ, ಈ ಕಲ್ಲೆಲ್ಲ ನೋಡಿ, ಎಲ್ಲ ಮಳೆಗಾಲದಿನ ನೀರು ನಿಂತೈತೆ ಇಲ್ಲಿ ಫುಲ್ಲು. ಮಳೆಗಾಲದಲ್ಲಿ ಅಂತ ಸಾಧ್ಯನೇ ಇಲ್ಲ ಈ ಫಾಲ್ಸ್ ಬರುವುದು.
ಹೌದಾ?
ಲಿಂಗ ಇದೆ ನೋಡಿ, ಇಲ್ಲಿ ನೋಡಿ. ಹಾಗೆ ಅಲ್ಲೂ ಕೂಡ ನೋಡಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಕೂಡ ಶಿವಲಿಂಗ ಇತ್ತು, ಆದರೆ ಲಿಂಗ ಇಲ್ಲ, ಕೆಳಗೆ ಪೀಠ ಮಾತ್ರ ಇದೆ ನೋಡಿ. ಆದರೆ ಇಲ್ಲಿ ಶಿವಲಿಂಗ ಇದೆ. ಅದಕ್ಕಾಗಿ ಈ ಪ್ಲೇಸನ್ನು ಶಿವಗಂಗಾ ಫಾಲ್ಸ್ ಅಂತ ಕರೀತಾರೆ. ಮತ್ತೆ ಅಲ್ಲೂ ಕೂಡ ನೋಡಿ ಗಂಗೆ ಮಾತೆಯ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಅದೇ ಒಂದು ಮೂಲ ಕಾರಣ ಈ ಪ್ಲೇಸ್ಗೆ ಶಿವಗಂಗಾ ಫಾಲ್ಸ್ ಅಂತ ಕರೀಲಿಕ್ಕೆ. ಮತ್ತೆ ಯಾವುದೇ ಒಂದು ಬೇರೆ ಯಾವುದೇ ಒಂದು ಇತಿಹಾಸ ಇಲ್ಲ ಅನಿಸ್ತದೆ. ಹೀಗೆ ಮೇಲೆ ನೀರು ಬಿಡ್ತಲ್ಲ, ಆ ನೀರೆಲ್ಲ ಗಣೇಶ್ ಫಾಲ್ಸ್ ಇಂದ ಬರುವ ನೀರು, ಅದು ಇವಾಗ ಇಲ್ಲಿ ಶಿವಗಂಗಾ ಫಾಲ್ಸ್ ಆಗಿ ಹರಿತದೆ. ಇದು ಇನ್ನೂ ಫಾಲ್ಸ್ ಹತ್ರ ಹೋಗ್ತಿದೀವಿ, ಬನ್ನಿ ಫಾಲ್ಸ್ ಇನ್ನೂ ತುಂಬಾ ಹತ್ರದಿಂದ ನೋಡೋಣ. ಆದ್ರೆ ಈ ಟೈಮ್ ಮಾತ್ರ ನಾವು ಇಷ್ಟು ಹತ್ರ ಎಲ್ಲ ಹೋಗ್ಲಿಕ್ಕೆ ಆಗ್ಬೋದು, ಮಳೆಗಾಲಕ್ಕೆಲ್ಲ ಬರ್ಲಿಕ್ಕೆ ಹೋಗ್ಬೇಡಿ. ಇದೇ ನೋಡಿ ಡೇಂಜರ್ ಪ್ಲೇಸ್ ಅಂತ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿಮ್ಗೆ ಎಂಥ ಸ್ವಿಮ್ಮಿಂಗ್ ಬರೋನಾದ್ರೂ ಕೂಡ ಒಂದು ಟೈಮ್ ದಂಗಾಗಿ ಹೋಗುದೇ. ಯಾಕಂದ್ರೆ ಅಂಥ ಪ್ಲೇಸ್ಗಳು ಇದಷ್ಟು ಎಷ್ಟೋ ಜನರ ಬಲಿ ತೆಗೆದುಕೊಂಡ ಹೊಂಡ ಇದು ನೋಡಿ, ತುಂಬಾನೇ ಡೀಪ್ ಇದೆ ಇದು. ಅಲ್ಲ, ನೀವು ಒಂದಪ್ಪ ಒಂದ್ ಮಗಲ್ಲ, ನಾ ವಿಡಿಯೋ ಮಾಡಿರ್ತೆ. ಹನುಮಂತ ಮ್ಯಾಲೆ ಬೇಡ, ಮ್ಯಾಲೆ ಅಂತ ಪಂಚಾಯತ್ ಹತ್ತುಕೋ ಬೇಡ, ಹತ್ತುಕಾಗೋ ಡೌಟಾ?
ಮ್ಯಾಲೆ ಹೋಗುವ. ಆಗ
ಹೋಗ
ಅಲ್ಲ ಅಲ್ಲ ಅಲ್ಲ, ವ್ಯೂ ಪಾಯಿಂಟ್ ಅದಲ್ಲ ಅದು ಮಂಗದಲ್ಲ, ಅದು ವ್ಯೂ ಪಾಯಿಂಟ್.
ಅದೇ
ವ್ಯೂ ಪಾಯಿಂಟ್ ಅದು.
ಹೋಗ
ಹೌದಾ? ಬರ ಹೋಗುವ.
ಫ್ರೆಂಡ್ಸ್, ಮತ್ತೆ ಈ ಕಡೆನೂ ಕೂಡ ಒಂದು ಶಿವನ ಮೂರ್ತಿಯನ್ನ ಕೆತ್ತನೆ ಮಾಡ್ಯಾರ ನೋಡಿ. ಗೈಸ್, ಶಿವಗಂಗಾ ಫಾಲ್ಸ್ನ ತುಂಬಾ ಹತ್ತಿರದಿಂದ ನೋಡ್ಬೇಕಂತ ಕಂಡು ಇಲ್ಲೊಂದು ಗುಡ್ಡ ಹತ್ತು ಬಂದಿದ್ದೀವಿ. ವಾವ್, ಯಬ್ಬಾ, ಹಾ ಅಬ್ಬಾ, ಫಾಲ್ಸ್ ನೋಡಿ. ಈ ವ್ಯೂನ ನಿಮ್ಗೆ ಕೆಳಗಿಂದ ನೋಡೋಕೆ ಸಿಗುದಿಲ್ಲ. ನಾವು ಈ ಕಡೆ ಒಂದು ಗುಡ್ಡ ಹತ್ತು ಬಂದಿದ್ದೀವಿ, ಆ ಗುಡ್ಡದಿಂದ ಮಾತ್ರ ನಿಮ್ಗೆ ನೋಡೋಕೆ ಸಿಗ್ತದೆ ಈ ವ್ಯೂ ಮಾತ್ರ. ನೋಡಿ, ಈ ಫುಲ್ ವ್ಯೂ ಮಾತ್ರ ಇಲ್ಲಿಂದ ಮಾತ್ರ ನಮಗೆ ನೋಡ್ಲಿಕ್ಕಾಗೋದು, ಮತ್ತೆ ಆ ಕಡೆಯಿಂದ ಎಲ್ಲೂ ನೋಡ್ಲಿಕ್ಕೆ ಸಿಗುದಿಲ್ಲ ಆಯ್ತಾ. ತುಂಬಾ ರಿಸ್ಕ್ ಬಂದಿದೆ. ನೋಡಿ ಈ ಬೆಟ್ಟ ನೋಡಿ, ಯಾರು ಹೋಗೋಕ್ಕಾಗುದಿಲ್ಲ ಅಂತ ಬೆಟ್ಟದಲ್ಲಿ ಹೋಗಿ ಬಂದಿದ್ದೀವಿ ನಾವು ಹೊರಗೆ. ನೋಡಿ, ಇನ್ನೂ ಹತ್ರ ಹೋಗಕ್ಕಾಗ್ತಾ ನೋಡ್ತೇನೆ, ಇಲ್ಲಿ ಹೋಗ್ತಾ ನೋಡ್ತೆ. ಹನುಮಂತ, ಇಲ್ಲಿ ಇಳಿದೋಗುವ. ಹಾ, ಈಗ ಫಾಲ್ಸ್ನ ನಾವು ಇಲ್ಲಿ ನೋಡಿದ್ರಲ್ಲ, ಈಗ ಸ್ವಲ್ಪ ಮತ್ತೆ ಹತ್ರ ಹೋಗತ್ತ ನೋಡ್ತೇನೆ. ಅಮ್ಮ ದೇವಾ, ಇಲ್ಲಿ ನೋಡಿ, ಮ್ಯಾಲೆ ಹೋದ್ರೆ ತಲೆ ತಾಗ್ತದೆ, ಹೀಗೆ ಕೂತ್ಕೊಂಡು ಇಳ್ದೋಗ್ಬೇಕು ಇಲ್ಲಿ ಹೋಗ್ತಾ. ಅಲ್ಲಿ ಮುಂದೆ ಹಂಗ. ಸಾಧಾರಣ ಇಲ್ಲಿ ಎಲ್ಲರೂ ಬಂದೋಗಾರೆ, ಅಂದ್ರೆ ನಮ್ಮಂತ ಯೂತ್ಗಳೇ ಬಂದದ್ದು, ಮತ್ತೆ ಬೇರೆ ಯಾರು ಬರೋಕೆ ಕಷ್ಟ. ಲಾಸ್ಟ್ ಟೈಮ್ ಬಂದಾಗ ಕೂಡ ನಮ್ಗೆ ಇಂಥ ವ್ಯೂ ಸಿಗ್ಲಾಗಿತ್ತು. ಆದರೆ ನಾವು ಈ ಟೈಮ್ ಕೂಡ ಇಲ್ಲೇ ಹೊತ್ತು ಹೋಗುವ, ನೋಡುವ, ಇನ್ನೂ ಹತ್ತಿರದಿಂದ ನೋಡುವ ಅಂತ ಸಲುವಾಗಿ ಈ ಕಡೆ ಬೆಟ್ಟದಿಂದ ಹತ್ತು ಬಂದಿದ್ವಿ. ಒಬ್ಬ ಹಾಸ್, ಈ ವ್ಯೂ ನೋಡಿ.
ಏ ಇದು ಮಂಗದ.
ಹಾ, ಇಷ್ಟು ಕಷ್ಟಪಟ್ಟು ಬಂದ್ರು ಇಂಥ ವ್ಯೂ ನೋಡಿದಾಗೆ ಸಿಗೋ ಖುಷಿ ಉಂಟಲ್ಲ, ಹೇಳಲಿಕ್ಕಾಗಲ್ಲ.
ನೋಡ್ದ್ಯಾ, ಬರುದಿಲ್ಲ ಬರುದಿಲ್ಲ ಅಂತಿದ್ದೆ, ನೋಡ್ದ್ಯಾ ನೋಡ್ದ್ಯಾ ಇನ್ನು.
ಓ, ಎಂಥ ವ್ಯೂ ನೋಡಿ. ಈ ವ್ಯೂ ನಿಮ್ಗೆ ಸಾಧಾರಣ ಹಿಂಗೆ ಅಲ್ಲಿಂದ ನಿಂತೆಲ್ಲ ಕಾಣೋದಿಲ್ಲ. ಈಗ ಇಲ್ಲೊಂದು ಬೆಟ್ಟ ಉಂಟಲ್ಲ, ಈ ಬೆಟ್ಟ ಎಲ್ಲ ಹತ್ತು ಬಂದ್ರೆ ಮಾತ್ರ ನಿಮಗೆ ಇಂಥ ವ್ಯೂ ಕಾಣ ಸಿಗ್ತದೆ. ಸೂಪರ್ ಆಗಿದೆ, ಅಲ್ಟಿಮೇಟ್ ಗುರು Shivaganga falls. Deadly falls ಅಂತ ಹೇಳ್ತಾರೆ, ಆದರೆ ಅದು ನಾವು ಮಾಡ್ಕೊಳ್ಳುವಂಥ ರಿಸ್ಕು. ಹಾಗಾಗಿ ಈ ಫಾಲ್ಸ್ಗೆ ನಾವು ಕೆಟ್ಟ ಹೆಸರು ತರಬಾರ್ದು. ನಾವಿಲ್ಲಿ ಬಂದು ಫಾಲ್ಸ್ ನೋಡ್ತೀವ, ಖುಷಿ ಪಡ್ತಾ ಹೋಗ್ಬೇಕು. ಅದು ಬಿಟ್ಕೊಂಡು ಇಲ್ಲಿ ಬಂದು ಸ್ವಿಮ್ಮಿಂಗ್ ಮಾಡೋದಾಗಲಿ ಇನ್ನೊಂದು ಮತ್ತೊಂದು ಮಾಡಬಾರ್ದು. ಹಾಗಾಗಿ ಈ ಫಾಲ್ಸ್ನ ನಾವು ಹೆಸರು ಹಾಳು ಮಾಡ್ದಂಗೆ ಆಗ್ತದೆ. ಅದ್ರ ಸಲುವಾಗಿ ನೀವು ಈ ಫಾಲ್ಸ್ ಬಂದರೆ ಈ ಫಾಲ್ಸ್ ನೋಡಿ ಪ್ರಕೃತಿ ಸೌಂದರ್ಯನ ಸವಿರಿ ನೋಡಿ, ಎಷ್ಟು ಖುಷಿ ಆಗ್ತದೆ. ನಾವು ಎಷ್ಟೇ ಕಷ್ಟ ಇದ್ರೂ ನಮ್ಮ ಮನಸ್ಸಲ್ಲಿ ಇಂಥ ಫಾಲ್ಸೆಲ್ಲ ನೋಡ್ರೆ ಎಲ್ಲವನ್ನು ಮರೆತು ಹೋಗ್ತೀವಿ ನಾವು. ಅಬ್ಬಾ, ಇನ್ನೂ ಹತ್ರ ಹೋಗ್ತೀನಿ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಯಾಕಂದರೆ ಈಗ ನಮ್ಗೆ ಇಲ್ಲಿ ನೀರು ಕಡಿಮೆ ಇದೆ, ಅದ್ರ ಸಲುವಾಗಿ ನಾವು ಹತ್ರ ಹೋಗ್ಬೋದು. ಅದೇ ನಿಮಗೆ ಮಳೆಗಾಲಕ್ಕಾದರೆ ಇಲ್ಲಿ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ. ಬನ್ನಿ ಮತ್ತೆ ಮುಂದೆ ಹೋಗ್ತೀನಿ. ನೋಡಿ, ನಾವು ಟ್ರಿಪ್ಗಂತ ಬರ್ತೀವಿ, ಇಲ್ಲಾಂದರೆ ಹಿಂಗೆ ಎಂಜಾಯ್ಮೆಂಟ್ ಬಂದರೆ ನೋಡಿ ಎಲ್ಲ ಪ್ಲಾಸ್ಟಿಕ್ನ ಇಲ್ಲೇ ಬೀಸಾಡಿ ಹೋಗ್ತೀವಿ. ಹಾಗೆ ಮಾಡಬೇಡಿ, ನಾವು ಪ್ರಕೃತಿನ ಹಾಳು ಮಾಡ್ದಂಗೆ ಆಗ್ತದೆ. ಪ್ರಕೃತಿ ನಮ್ಗೆ ಏನೆಲ್ಲ ಕೊಟ್ಟಿದೆ, ಆದರೆ ನಾವು ಪ್ರಕೃತಿಗೆ ನಾವು ಇಂಥದ್ದೆಲ್ಲ ಕೊಟ್ಟು ಹಾಳು ಮಾಡ್ಬಾರ್ದು ಅಂತ ನನ್ನೊಂದು ಸಣ್ಣ ಒಂದು ಕಿವಿ ಮಾತು. ದಯಮಾಡಿ ಹೇಳ್ತೀನಿ, ಟ್ರಿಪ್ಗೆಲ್ಲ ಬರೋರಿದ್ರೆ ನೀರು ಬಾಟ್ಲ ತಗೊಬನ್ನಿ, ಆದರೆ ಅದನ್ನು ಎಲ್ಲಿ ಇಡಬೇಕು ಅಲ್ಲೇ ಇಟ್ಟು ಬನ್ನಿ. ಪ್ರಕೃತಿನ ನಾವು ಹಾಳು ಮಾಡಕ್ಕೆ ಹೋಗ್ಬೇಡಿ, ಆಯಿತಾ? ಬರೀ ಕೆಳಗೆ ಹೋಗುವ ಆಗುದಿಲ್ಲ. ಓಕೆ ಹನುಮಂತ, ಇಲ್ಲೆಲ್ಲ ನೀರು ತುಂಬ್ತಲ್ಲ ಹನುಮಂತ, ಇಲ್ಲೆಲ್ಲ ನೀರು ತುಂಬ್ತಲ್ಲ ಮಾರಾಯ ನೀರು. ಹಾಯ್ ಹಲೋ ಫ್ರೆಂಡ್ಸ್, ಫೈನಲಿ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.